ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ತ್ರಿಶಂಕುರಾಜನ ವೃತ್ತಾಂತವೆಂಬ 57ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರನ ಕ್ಷಾತ್ರ ಬಲವು ವಸಿಷ್ಠರ ಬ್ರಹ್ಮಬಲದ ಮುಂದೆ ನಡೆಯದೆ ವಸಿಷ್ಠರಿಂದ ಸಂಪೂರ್ಣವಾಗಿ ಪರಾಜಿತನಾಗಿ ಆತನು ಸಂಗ್ರಹಿಸಿದ ರುದ್ರನ ಅನುಗ್ರಹದಿಂದ ಪಡೆದ ಸಮಸ್ತ ಶಸ್ತ್ರಾಸ್ತ್ರಗಳನ್ನು ಆ ಬ್ರಹ್ಮದಂಡವು ನುಂಗಿ ಹಾಕಿರಲು ವಿಶ್ವಾಮಿತ್ರನು ಬ್ರಹ್ಮ ತೇಜಸ್ಸನ್ನು ಪಡೆಯಬೇಕೆಂಬ ಆಶಯದಿಂದ ತಪಸ್ಸನ್ನು ಮಾಡುವ ಸಲುವಾಗಿ ಹೊರಡುತ್ತಾನೆ. ನೆನಪಿರಲಿ, ಇದೇ ಅಸ್ತ್ರಶಸ್ತ್ರಗಳನ್ನು ವಿಶ್ವಾಮಿತ್ರನು ಈ ಸ್ವಲ್ಪ ಸಮಯದ ಹಿಂದೆ ಶ್ರೀರಾಮನಿಗೆ ಧಾರೆ ಧಾರೆ ಎರೆದಿದ್ದನು. ಆದ್ದರಿಂದ ಈ ಸಂದರ್ಭದಲ್ಲಿ ವಿಶತಾನಂದರ ಮೂಲಕ ವಾಲ್ಮೀಕಿಗಳು ಸೂಕ್ಷ್ಮವಾಗಿ ಈ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕ್ಷತ್ರಿಯನಾದ ಶ್ರೀರಾಮಚಂದ್ರನು ರಾಕ್ಷಸ ಸಂಹಾರಕ್ಕಾಗಿ, ದುಷ್ಟ ಜನರ ಸಂಹಾರಕ್ಕಾಗಿ ಬಳಸಬೇಕೇ ಹೊರತು ಶಿಷ್ಟರಾದ ಋಷಿ ಮುನಿಗಳ ಮೇಲೆ ಪ್ರಯೋಗಿಸಿದರೆ, ಅಂದರೆ ಶ್ರೀರಾಮಚಂದ್ರನನ್ನು ನೆಪವಾಗಿಟ್ಟುಕೊಂಡು ಯಾವುದೇ ಕ್ಷತ್ರಿಯನು ಪಡೆಯುವ ಕ್ಷಾತ್ರ ಬಲವು ದುಷ್ಟ ಸಂಹಾರಕ್ಕಾಗಿ ಇರಬೇಕೇ ಹೊರತು ಶಿಷ್ಟರ ಮೇಲೆ ಅದರ ಪ್ರಯೋಗವಾದರೆ ಸ್ವತಃ ಅವರೇ ನಾಶವಾಗುತ್ತಾರೆ ಎಂಬ ಸಂದೇಶವನ್ನು ಸಾರುತ್ತಿರುವರು. ಈ ಪ್ರಕಾರವಾಗಿ ವಸಿಷ್ಠ ಮುನೀಶ್ವರನಿಂದಾದ ಅಪಜಯವನ್ನು ಸ್ಮರಿಸುತ್ತಾ ನಿಟ್ಟುಸಿರು ಬಿಡುತ್ತಾ ಮಹಾತ್ಮನಾದ ವಿಶ್ವಾಮಿತ್ರನು ತನ್ನ ಪತ್ನಿಯನ್ನು ಕೂಡಿಕೊಂಡು ಕೊಂಕಣ ದಿಕ್ಕಿಗೆ ಹೋಗಿ ಅಲ್ಲಿ ಕಂದಮೂಲ ಫಲಾಹಾರಗಳಿಂದ ಮನಸ್ಸನ್ನು ನಿಗ್ರಹಿಸಿ ಮಹಾಘೋರವಾದ ತಪಸ್ಸನ್ನು ಮಾಡಿದನು. ಆಮೇಲೆ ಆತನಿಗೆ ಹವಿಷ್ಯಂದ, ಮಧುಷ್ಯಂದ, ದೃಢನೇತ್ರ, ಮಹಾರಥ ಎಂಬ ನಾಲ್ವರು ಮಕ್ಕಳಾದರು. ಆಮೇಲೆ 1000 ವರುಷಗಳು ತಪಸ್ಸಿನಿಂದ ಕಳೆಯಲು ಲೋಕಕರ್ತನಾದ ಬ್ರಹ್ಮದೇವನು ವಿಶ್ವಾಮಿತ್ರನಿಗೆ ಪ್ರಸನ್ನನಾಗಿ ಮಧುರವಾದ ಮಾತುಗಳಿಂದ ಆತನನ್ನು ಕುರಿತು, ವಿಶ್ವಾಮಿತ್ರ, ನೀನು ಇಂದು ಮೊದಲಾಗಿ ರಾಜಋಷಿ ಎನಿಸಿಕೊಂಡು ಮಹಾಪ್ರಸಿದ್ಧನಾಗಿ ರಾಜಋಷಿಗಳ ಲೋಕದಲ್ಲಿ ಸಂಚರಿಸುತ್ತಿರು ಎಂದು ವರವನ್ನು ಕೊಟ್ಟು ಸಮಸ್ತ ದೇವತೆಗಳನ್ನು ಕೂಡಿಕೊಂಡು ತನ್ನ ಲೋಕಕ್ಕೆ ಹೊರಟು ಹೋದನು. ಆಮೇಲೆ ವಿಶ್ವಾಮಿತ್ರನು ಲಜ್ಜೆಯಿಂದ ತಲೆಬಾಗಿಸಿ ಅತ್ಯಂತ ದುಃಖಿತನಾಗಿ ಮಹಾಕೋಪದಿಂದ, ಅಕಟಕಟ, ನಾನು ಮಹಾ ದುಷ್ಕರವಾದ ತಪಸ್ಸನ್ನು ಮಾಡಿದೆನು. ಹಾಗಾದರೂ ಸಮಸ್ತ ದೇವತೆಗಳು ನನ್ನನ್ನು ಕೇವಲ ರಾಜಋಷಿ ಎಂದು ಹೇಳಿದರಲ್ಲದೆ ಬ್ರಹ್ಮ ಋಷಿ ಎಂದು ಹೇಳಲಿಲ್ಲ. ನನ್ನ ತಪಸ್ಸು ವ್ಯರ್ಥವಾಯಿತು ಎಂದು ಅತ್ಯಂತ ಕೋಪಗೊಂಡು ತಪೋಜ್ವಾಲೆಯಿಂದ ಸಮಸ್ತ ಲೋಕಗಳನ್ನು ವ್ಯಥೆಪಡಿಸುತ್ತಾ ಪುನಃ ಮಹಾಘೋರವಾದ ತಪಸ್ಸನ್ನು ಮಾಡುತ್ತಿದ್ದನು.
ಆ ಸಮಯದಲ್ಲಿ ತ್ರಿಶಂಕುವೆಂಬ ಇಕ್ಷ್ವಾಕು ವಂಶದ ರಾಜನು ತಾನು ಯಾಗವನ್ನು ಮಾಡಿ ಶರೀರ ಸಹಿತ ಸ್ವರ್ಗಲೋಕಕ್ಕೆ ಹೋಗಬೇಕೆಂದು ಯೋಚನೆ ಮಾಡಿ ತನ್ನ ಪುರೋಹಿತನಾದ ವಸಿಷ್ಠನೊಡನೆ ಕೇಳಲು ಆ ಮುನೀಶ್ವರನು ತ್ರಿಶಂಕು ಮಹಾರಾಜನನ್ನು ಕುರಿತು, ಎಲೈ ತ್ರಿಶಂಕು ಮಹಾರಾಜನೇ, ಯಾಗವನ್ನು ಮಾಡಿ ಶರೀರ ಸಹಿತವಾಗಿ ಸ್ವರ್ಗಲೋಕವನ್ನು ಸೇರಬೇಕೆಂಬ ಆಲೋಚನೆಯು ಅಸಾಧ್ಯವು ಎಂದು ಹೇಳಿ ಅವನ ಪ್ರಾರ್ಥನೆಯನ್ನು ನಿರಾಕರಿಸಿದನು. ಹಾಗೆಯೇ ನಿರಾಕರಿಸಲ್ಪಟ್ಟ ತ್ರಿಶಂಕು ಮಹಾರಾಜನ ತೆಂಕಣ ದಿಕ್ಕಿನಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ವಸಿಷ್ಠ ಮುನೀಶ್ವರನ 100 ಮಂದಿ ಮಕ್ಕಳ ಸಮೀಪಕ್ಕೆ ಹೋಗಿ ತನ್ನ ಗುರುಪುತ್ರರಾದ ಆ 100 ಮಂದಿಯನ್ನು ಕಂಡು ಅಭಿವಂದಿಸಿ ಲಜ್ಜೆಯಿಂದ ತಲೆಬಾಗಿಸಿ ಕೈ ಮುಗಿದುಕೊಂಡು ಅವರನ್ನು ಕುರಿತು, ಗುರುಪುತ್ರರುಗಳಿರ, ನಾನು ಯಜ್ಞವನ್ನು ಮಾಡಿ ಶರೀರ ಸಹಿತವಾಗಿ ಸ್ವರ್ಗ ಪದವಿಯನ್ನು ಪಡೆಯಬೇಕೆಂದು ನನ್ನ ಕುಲಗುರುವಾದ ವಸಿಷ್ಠ ಮುನೀಶ್ವರನಿಗೆ ಅಭಿವಂದಿಸಿ ಕೇಳಿದೆನು. ಆತನು ಅದು ಸಾಧ್ಯವಾದ ಕೃತ್ಯವಲ್ಲವೆಂದು ನಿರಾಕರಿಸಿ ಕಳುಹಿಸಿದನು. ಆಮೇಲೆ ನೀವೇ ಗತಿಯೆಂದು ನಿಮಗೆ ಅಭಿವಂದಿಸಿ ನಿಮ್ಮ ಶರಣು ಹೊಕ್ಕೆನು. ನೀವು ನನ್ನ ಕೈಯಲ್ಲಿ ಯಾಗವನ್ನು ಮಾಡಿಸಿ ನನ್ನನ್ನು ಶರೀರ ಸಹಿತವಾಗಿ ಸ್ವರ್ಗಲೋಕಕ್ಕೆ ಕಳುಹಿಸುವ ಕೃಪೆ ಮಾಡಿರಿ. ನಿಮ್ಮ ತಂದೆಯು ನನ್ನನ್ನು ನಿರಾಕರಿಸಿದ ಮೇಲೆ ನನಗೆ ನೀವೇ ಗತಿಯಲ್ಲದೆ ಮತ್ತೊಬ್ಬರು ರಕ್ಷಕರಿಲ್ಲ. ಯಾಕೆಂದರೆ ಇಕ್ಷ್ವಾಕು ವಂಶದ ರಾಯರಿಗೆ ನೀವೇ ಪುರೋಹಿತರು. ಈ ವಂಶದ ರಾಜರಿಗೆ ಸರ್ವಜ್ಞಾನೋಪದೇಶ ಹಿತೋಪದೇಶಗಳಿಂದ ಸರ್ವಸೌಖ್ಯಗಳನ್ನುಂಟು ಮಾಡಿ ಕಡೆ ಹಾಯಿಸುವವರು ನೀವೇ. ಆದ್ದರಿಂದ ನಾನು ನಿಮ್ಮ ಮೊರೆಹೊಕ್ಕೆನು ಎಂದು ಬಿನ್ನಹ ಮಾಡಿದನು. ಸಹಜವಾಗಿಯೇ ವ್ಯಕ್ತಿಯೊಬ್ಬ ಆಸೆಪಟ್ಟರೆ ಆತ ತನ್ನ ಗುರುಗಳಲ್ಲಿ ಬೇಡಿಕೊಳ್ಳುತ್ತಾನೆ. ಆದರೆ ವ್ಯಕ್ತಿ ಆಸೆಯೇನೋ ಪಡಬಹುದು. ರಾಜ ಮಹಾರಾಜರಿಗೆ ಯಜ್ಞಯಾಗಾದಿಗಳನ್ನು ಮಾಡಿ ಅಸಾಧ್ಯವಾದುದನ್ನು ಸಾಧಿಸಿಬಿಡಬೇಕೆಂಬ ಛಲವಿರುತ್ತದೆ. ಆದರೆ ಅದಕ್ಕೂ ಯೋಗ್ಯತೆ ಪ್ರಾಪ್ತಿ ಇರಬೇಕಲ್ಲವೇ? ಅದು ಇಲ್ಲದ ಕಾರಣದಿಂದಾಗಿಯೇ ಗುರುಗಳಾದ ವಸಿಷ್ಠರು ತ್ರಿಶಂಕುವಿನ ಆಶಯವನ್ನು ನಿರಾಕರಿಸಿರಬಹುದು. ಆದ ಕಾರಣ ಆ ತ್ರಿಶಂಕುವು ತನ್ನಲ್ಲಿರುವಂತಹ ಹಣ ಅಧಿಕಾರದ ಬಲದಿಂದ ಹೇಗಾದರೂ ಅದನ್ನು ಸಾಧಿಸಿಯೇ ಬಿಡಬೇಕು. ತನಗೆ ತನ್ನ ಹಣದ ಬಲದಿಂದ ತನ್ನ ಕೈಲಾಗದ ಯಜ್ಞ ಯಾಗಾದಿಗಳು ಯಾವುದಿದೆ ಎಂದು ಅದಕ್ಕಾಗಿ ಮುಂದುವರಿದರೆ ಅದರಿಂದ ಅತ್ಯಂತ ದುಷ್ಕರವಾದ ಫಲವನ್ನೇ ಪಡೆಯಬೇಕಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.